ನಮ್ಮ ಯೋಧರಿಗೆ ಸರಿಯಾದ ಗ್ಲೌಸ್ಗಳಿರ್ಲಿಲ್ಲ, ಬೂಟ್ಗಳಿರ್ಲಿಲ್ಲ, ಆಧುನಿಕ ವೆಪನ್ಗಳಿರ್ಲಿಲ್ಲ. ಹಿಮಾಲಯದ ಮೇಲೆ ಹತ್ತಿ ಯುದ್ಧ ಮಾಡೋದಕ್ಕೆ ಬೇಕಾದಂತ ಸಲಕರಣೆಗಳಿರ್ಲಿಲ್ಲ ಆಗ. ಅದರಲ್ಲಿ ಒಬ್ಬ ಕಾರ್ಗಿಲ್ ಯುದ್ಧದಲ್ಲಿ ಅಲ್ಲಿ ವೀರಮರಣವನ್ನು ಅಪ್ಪಿದ ಅಂತ ಹೇಳುವ ಹೆಮ್ಮೆಯಿಂದ ಬಂದಿದೆ. ಇಲ್ಲಿ ನೆರೆದಿರುವಂತಹ ದೇಶಭಕ್ತರೇ, ನಿಮ್ಮನ್ನೆಲ್ಲ ಕಾಣುವಾಗ ಇಲ್ಲಿ ತಮ್ಮ ಎಜ ಎದೆಯ ಸುತ್ತಲೂ ಆ ಯುದ್ಧದ ಪಾರಿತೋಷಕಗಳನ್ನು ಸಿಕ್ಕಿಸಿಕೊಂಡಿರುವವರನ್ನು ನೋಡಿದಾಗ ಎದೆ ತುಂಬಿ ಬರ್ತದೆ. ಇಲ್ಲಿ ಬಂದದಕ್ಕೆ ಸಾರ್ಥಕ. ನನ್ನ ಮೂರು ಸಹೋದರರು, ನಾವು ಐದು ಜನ ಅಣ್ಣ ತಮ್ಮಂದಿರು, ಮೂರು ಸಹೋದರರಲ್ಲಿ ಆ ಐದು ಜನರಲ್ಲಿ ಮೂರು ಸಹೋದರರು ಆರ್ಮಿಯಲ್ಲಿ ಇರುವವರು ಅಂತ ಹೇಳುವ ಹೆಮ್ಮೆಯಿಂದ ಬಂದ. ಅದರಲ್ಲಿ ಒಬ್ಬ ಕಾರ್ಗಿಲ್ ಯುದ್ಧದಲ್ಲಿ ಅಲ್ಲಿ ವೀರಮರಣವನ್ನು ಅಪ್ಪಿದ ಅಂತ ಹೇಳುವ ಹೆಮ್ಮೆಯಿಂದ ಬಂದಿದೆ. ನನ್ನ ಅಜ್ಜಿಯ ಕುಟುಂಬದ ಅವರು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಅಂತ ಹೇಳುವ ಹೆಮ್ಮೆ ನನಗಿದೆ. ಈ ಎಲ್ಲ ಹೆಮ್ಮೆಯನ್ನು ಹೊತ್ತುಕೊಂಡು ಬಂದು ನಾನು ವೀರೇಶ್ ಅವರ ಪ್ರೇರಣಾ ಸಂಸ್ಥೆಯ ಮುಂದೆ ನಿಂತಿದ್ದೇನೆ, ನಿಮ್ಮೆಲ್ಲರ ಮುಂದೆ ನಿಂತಿದ್ದೇನೆ. ಬೆಳಗಿನಿಂದಲೂ ನಮ್ಮ ವಿದ್ಯಾರ್ಥಿಗಳ ನಾಟಕ ಸ್ಪರ್ಧೆಯನ್ನು ಏರ್ಪಡಿಸಿದರು. ಬೆಳಗಿನಿಂದಲೂ ಒಂಥರ ರಾಷ್ಟ್ರಭಕ್ತಿಯ ಆವೇಶವನ್ನ ತುಂಬಿಕೊಂಡು ಇನ್ನೇಲೆ ಮೈ ಮೇಲೆ ದೇವರು ಬಂದಾಗ ಆಗುತ್ತಲ್ಲ, ಆ ಸ್ಥಿತಿಯಲ್ಲಿ ನಾವಿದ್ದೇವೆ. ಜನರಲ್ ತಿಮ್ಮಯ್ಯ ಮಹಾನ್ ಯೋಧ, ಇವರಿಗೆಲ್ಲ ಗೊತ್ತು, ಇವರಿಗೆಲ್ಲ ಗೊತ್ತು. ಅಂತ ಯೋಧ ಇನ್ನೊಬ್ಬ ಇಲ್ಲ ಅಂತ ಹೇಳುವ ಮಟ್ಟಿಗೆ ಮಹಾನ್ ಯೋಧ, ಅಪ್ಪಟ ಉಕ್ಕಿನ ಮನುಷ್ಯ. ಚೈನಾ ಯುದ್ಧದ ಸಂದರ್ಭದಲ್ಲಿ ನಂತರ ಜನರಲ್ ಆದವರು. ನಮ್ಮ ಯೋಧರಿಗೆ ಸರಿಯಾದ ಗ್ಲೌಸ್ಗಳಿರ್ಲಿಲ್ಲ, ಬೂಟ್ಗಳಿರ್ಲಿಲ್ಲ, ಆಧುನಿಕ ವೆಪನ್ಗಳಿರ್ಲಿಲ್ಲ. ಹಿಮಾಲಯದ ಮೇಲೆ ಹತ್ತಿ ಯುದ್ಧ ಮಾಡೋಕೆ ಬೇಕಾದಂತ ಸಲಕರಣೆಗಳಿರ್ಲಿಲ್ಲ ಆಗ. ಅಂತ ಸಂದರ್ಭದಲ್ಲಿ ಜನರಲ್ ತಿಮ್ಮಯ್ಯ ಇದ್ರು. ಮುಂದೆ ನಿಂತು ಯುದ್ಧ ಮಾಡುವ ಇನ್ಫೆಂಟ್ರಿ ಇದ್ರು. ಚೈನಾ ಯುದ್ಧ ಘೋಷಣೆ ಮಾಡಿದ್ರು. ಆಗ ಒಬ್ಬ ಕಮ್ಯುನಿಸ್ಟ್ ಮನುಷ್ಯ ಕೃಷ್ಣಮೇನನ್ ನಮ್ಮ ಡಿಫೆನ್ಸ್ ಮಿನಿಸ್ಟರ್, ಅವನು ಚೈನಾ ಪ್ರೇಮಿ, ಚೈನಾದ ಪರ ಇರುವ ಕಮ್ಯುನಿಸ್ಟ್, ಅವನು ನಮ್ಮ ಡಿಫೆನ್ಸ್ ಮಿನಿಸ್ಟರ್. ಏಕವಚನಕ್ಕೆ ಕ್ಷಮೆ ಇರಲಿ, ನಮ್ಮದು ಮಾರ್ಷಲ್ ರಕ್ತ, ಆದ್ದರಿಂದ ಬಂದು ಬಿಡ್ತದೆ ಅದು. ಜವಾಹರ್ಲಾಲ್ ನೆಹರುಗೆ ಯುದ್ಧ ಬೇಕಿಲ್ಲ, ತಾನೊಬ್ಬ ವಿಶ್ವದ ನಾಯಕ ಅಂತ ಕರೆಸ್ಕೊಳ್ಬೇಕಾಗಿತ್ತು. ಜನರಲ್ ತಿಮ್ಮಯ್ಯ ಪರಿಪರಿಯಾಗಿ ಕೇಳ್ಕೊಂಡ್ರು, ಡಿಫೆನ್ಸ್ಗೆ ಸ್ವಲ್ಪ ಹಣ ಇಡಿ, ನಮ್ಮ ಯೋಧರಿಗೆ ಸರಿಯಾದ ಸಲಕರಣೆಗಳಿಲ್ಲ, ಬೂಟ್ಸ್ಗಳಿಲ್ಲ, ವೆಪನ್ ಇಲ್ಲ, ಕೈಗೆ ಗ್ಲೌಸ್ ಇಲ್ಲ, ಹೇಗೆ ಯುದ್ಧ ಮಾಡೋದು?
ಹೈಮದ ಗಡ್ಡೆಯಲ್ಲಿ ಮೆನನ್ ಹೇಳ್ತಾರೆ, ಈ ಮನುಷ್ಯನಿಗೆ ಯುದ್ಧದ ಹಪಹಪಿಕೆ ಅಂತ. ಅವರು ಮನನೊಂದು ರಾಜೀನಾಮೆ ಕೊಡ್ತಾರೆ. ಪಾರ್ಲಿಮೆಂಟ್ ನಡೀತಾ ಇದೆ. ಕೃಪಲಾನಿ, ಮಿಸ್ಟರ್ ರಂಗ ಪಾರ್ಲಿಮೆಂಟ್ ಅಲ್ಲಿ ದೊಡ್ಡ ಗಲಾಟೆ ಮಾಡ್ತಾರೆ. ಯುದ್ಧದ ಸಂದರ್ಭದಲ್ಲಿ ಜನರಲ್ ತಿಮ್ಮಯ್ಯ ರಾಜೀನಾಮೆ ಕೊಡೋದಂದ್ರೆ ಏನು? ಅವರಿಗೆ ಅವಮಾನ ಮಾಡಿದ್ದಕ್ಕೆ ಅವರು ರಾಜೀನಾಮೆ ಕೊಡ್ತಾರೆ. ಪಾರ್ಲಿಮೆಂಟ್ ಜವಾಹರ್ಲಾಲ್ ನೆಹರು ಓಡಿ ಹೋಗ್ತಾರೆ. ಅವ್ರ ಕಾಲಿಟ್ಕೋತಾರೆ, ತಿಮ್ಮಯ್ಯ ಪ್ಲೀಸ್, ಪಾರ್ಲಿಮೆಂಟ್ ನಡೀತಾ ಇದೆ, ನೀವು ರಾಜೀನಾಮೆ ವಾಪಸ್ ತೆಕ್ಕೊಳ್ಳಿ. ಕೊಡವ ಆತ ಮಾತಿಗೆ ಮರಳಾಗ್ಬಿಟ್ಟ. ಬಿಳಿದನ್ ಎಲ್ಲ ಹಾಲು ಅಂತ ನಂಬುವವ ಮುಗ್ಧ ಯೋಧ. ಆತನಿಗೆ ಯೋಧತನ ಒಂದೇ ಗೊತ್ತಿದ್ದುದು, ನೆಹರುವ ಕುಹಕ ನೀತಿಯಾಗಲಿ ಕುತಂತ್ರವಾಗಲಿ ಗೊತ್ತಿರಲಿಲ್ಲ. ರಾಜೀನಾಮೆ ವಾಪಸ್ ಪಡೆದರು. ಅದೇ ದಿನ ಸಂಜೆ ಪ್ರಧಾನಿ ಜವಾಹರ್ಲಾಲ್ ನೆಹರು ಭಾಷಣ ಮಾಡ್ತಾರೆ, ನೋಡಿ ಆ ಮನುಷ್ಯ ತಿಕ್ಲ, ನಿನ್ನೆ ರಾಜೀನಾಮೆ ಕೊಟ್ಟ, ಇವತ್ತು ವಾಪಸ್ ತಕೊಂಡ. ಇಂಥ ಅವಮಾನಗಳ ನಡುವೆ ಚೈನಾ ಯುದ್ಧದಲ್ಲಿ ಭಾರತ ಸಿವಿಯರ್ ಆಗಿ ಸೋಲನ್ನಪ್ಪಿತು. ಕುದ್ದು ಹೋದ್ರು ಜನರಲ್ ತಿಮ್ಮಯ್ಯ, ನೊಂದು ಹೋದ್ರು. ಅದಕ್ಕಿಂತಲೂ ಮುಂಚೆ ಮೇಜರ್ ಜನರಲ್ ಆಗಿದ್ರು ಅಥವಾ ಅದಕ್ಕಿಂತ ಕೆಳ ಹುದ್ದೆಯಲ್ಲಿದ್ದರೋ ಗೊತ್ತಿಲ್ಲ. ನನ್ನ ಕುಟುಂಬದವರಾದ್ದರಿಂದ ನನಗೆ ನೆನಪಿನ ಶಕ್ತಿ, ಅವರು ಬರೆದದನ್ನ ಓದಿಕೊಂಡು ಹೇಳ್ತಾ ಇದ್ದೇನೆ. ಈಗೇನು ಕಾಶ್ಮೀರ ಅಂತ ಹೇಳ್ತೀವಲ್ಲ, ಜವಾಹರ್ಲಾಲ್ ನೆಹರು ಅವರ ರಕ್ತ ಸಂಬಂಧಿ ಫರೂಕ್ ಅಬ್ದುಲ್ಲನಿಗೆ ಬಳುವಳಿಯಾಗಿ ಕೊಟ್ಬಿಟ್ರು ಕಾಶ್ಮೀರವನ್ನ, ನೀನು ಆಳ್ಕೋ ಅಂತ. ನೀನು ಪ್ರಧಾನಿ, ನಾನು ಇಲ್ಲಿ.